ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಕೃಷ್ಣ ಕುಂತಿಯ ಬಳಿ ಬಂದು ನಿನ್ನ ಮಕ್ಕಳಿಗೆ ಏನು ಸಂದೇಶ ಕೊಡಬೇಕು ಅಂತ ಕೇಳಿದಾಗ ಕುಂತಿ ಹೇಳುತ್ತಾಳೆ, ಧರ್ಮದಿಂದ ನಡೆಯಬೇಕು. ಹಿಂದಿನವರು ಸಂಪಾದಿಸಿದ ರಾಜ್ಯವನ್ನು ಸುಮ್ಮನೆ ಹಾಗೆ ಹೋದರೆ ಹೋಗಲಿ ಅಂತ ಬಿಟ್ಟು ಬಿಡಬಾರದು. ದುಷ್ಟರ ಸಂಹಾರವನ್ನು ಮಾಡಿ ಶಿಷ್ಟರ ರಕ್ಷಣೆಯನ್ನು ಮಾಡಬೇಕು. ಸುಮ್ಮನೆ ಕೈಕಟ್ಟಿ ಕುಳಿತುಕೊಳ್ಳಬಾರದು. ಇಷ್ಟು ಹೇಳಿ ವಿದುಲ ಎಂಬುವವಳ ಒಂದು ಉಪಾಖ್ಯಾನವನ್ನು ಕುಂತಿ ಹೇಳುತ್ತಾಳೆ. ವಿದುಲೆಯ ಮಗ ಶತ್ರುಗಳನ್ನು ನೋಡಿ ಯುದ್ಧಕ್ಕೆ ವಿಮುಖನಾಗಿ ಓಡಿ ಬಂದಾಗ ಧೈರ್ಯವನ್ನು ಕೊಟ್ಟು ಅವನಿಗೆ ಮತ್ತೆ ಯುದ್ಧವನ್ನು ಮಾಡಿಸುತ್ತಾಳೆ. ಕ್ಷತ್ರಿಯರ ಲಕ್ಷಣ ಯುದ್ಧಭೂಮಿಯಿಂದ ಪಲಾಯನ ಮಾಡುವುದಲ್ಲ. ನಾವು ಕೂಡ ಹಾಗೆ ಸುಮ್ಮನೆ ದೀರ್ಘಾಯುಷಿಯಾಗಿ ಒಬ್ಬರಿಗೂ ಕೂಡ ಏನೂ ಉಪಯೋಗವಿಲ್ಲದೆ ಬದುಕುವುದು ಮುಖ್ಯ ಅಲ್ಲ. ಸ್ವಲ್ಪ ಕಾಲ ಬದುಕಿದ್ರು ನಮ್ಮಿಂದ ನಾಲ್ಕು ಜನಕ್ಕೆ ಉಪಕಾರ ಆಗಬೇಕು, ಆ ರೀತಿಯಾಗಿ ಬದುಕಬೇಕು. ಮುಹೂರ್ತಂ ದಲಿತಂ ಶ್ರೇಯೋ ನತಧೂಮಾಯಿತಂ ಚಿರಂ. ಅದಕ್ಕೆ ಒಂದು ಉದಾಹರಣೆಯನ್ನು ವಿದುಲೆ ಕೊಡ್ತಾಳೆ.
ಹಸಿಯಾದ ಕಟ್ಟಿಗೆ ಬೆಂಕಿ ಹಚ್ಚಿದ್ರೆ ಬೆಂಕಿ ಉರಿತಾ ಇರುತ್ತದೆ, ಆದರೆ ಹೊಗೆ ಆಡ್ತಾ ಇರುತ್ತದೆ. ಚಿರಕಾಲ ಬೆಂಕಿ ಉರಿತಾ ಇರುತ್ತದೆ, ಹೊಗೆ ಆಡುತ್ತಾ ಇರುತ್ತದೆ. ಹಾಗೆ ಒಡೆ ಹೊಗೆ ಆಗುವ ಹೊಗೆಯಾಡುವ ಜೀವನ ನಮ್ಮಿದು ನಮ್ಮದು ಆಗಿರಬಾರ್ದು. ಒಣ ಹುಲ್ಲು, ಅದಕ್ಕೆ ಬೆಂಕಿ ಕೊಟ್ಟರೆ ಕ್ಷಣ ಮಾತ್ರದಲ್ಲಿ ಸುಟ್ಟು ಹೋಗ್ತದೆ. ಬೆಂಕಿ ಸ್ವಲ್ಪವೇ ಸಮಯ ಇರುವುದು, ಆದರೆ ಇದ್ದಷ್ಟು ಕಾಲ ಪ್ರಕಾಶವನ್ನು ಕೊಟ್ಟು ಸಾಯಿತದೆ. ಪ್ರಕಾಶವನ್ನು ಕೊಟ್ಟಿತು, ಬೆಂಕಿ ಆರಿತು. ಹೀಗೆ ನಮ್ಮ ಜೀವನ ಆಗಬೇಕು. ಹೊಗೆಯಾಡಬಾರದು. ಇನ್ನೊಬ್ಬರಿಗೆ ಉಪ ಉಪಕಾರ ಇಲ್ಲದೆ, ನಮ್ಮ ಉಪಯೋಗವಿಲ್ಲದೆ ಬೇಕಾದಷ್ಟು ಕಾಲ ಬದುಕಿ ಏನು ಉಪಯೋಗ? ಸ್ವಲ್ಪವೇ ಕಾಲ ಹೊತ್ತಿ ಉರಿದರೂ ಪ್ರಕಾಶವನ್ನು ಕೊಟ್ಟು ಹೋಗಬೇಕು. ಸ್ವಲ್ಪ ಕಾಲ ಬದುಕಿದ್ರೂ ಸಾಕು, ಇನ್ನೊಬ್ಬರಿಗೆ ಉಪಕಾರ ಮಾಡಬೇಕು. ಈ ರೀತಿಯಾಗಿ ಬದುಕಬೇಕು. ಯುದ್ಧದಿಂದ ಹಿಮ್ಮು ಹಿಮ್ಮುಖನಾಗಬೇಡ, ಹೋಗು ಯುದ್ಧ ಮಾಡುವಂಥ ಧೈರ್ಯವನ್ನು ತುಂಬಿ ತಾಯಿ ಮಗನನ್ನು ಕಳಿಸ್ತಾಳೆ. ಮಗ ಯುದ್ಧ ಮಾಡಿ ತನ್ನ ರಾಜ್ಯವನ್ನು ಪಡ್ಕೊಳ್ತಾನೆ. ಈ ಉಪಾಖ್ಯಾನವನ್ನು ತಿಳಿಸು. ಧರ್ಮರಾಜ, ಯುದ್ಧಕ್ಕೆ ತಯಾರಾಗು, ನಿನ್ನ ಪಾಲಿಗೆ ಬರುವ ರಾಜ್ಯವನ್ನು ನೀನು ಕೊಡದೇ ಇದ್ದರೆ ಬಿಡಬೇಡ. ಈ ಸಂದೇಶವನ್ನು ಕೃಷ್ಣ ಯುಧಿಷ್ಠಿರನಿಗೆ ಮುಟ್ಟಿಸು ಅಂತ ಹೇಳಿ ಕಳಿಸಿದ್ದಾಳೆ ಕುಂತಿ. ಕೃಷ್ಣ ಹೊರಟ. ಹೊರಡುವಾಗ ಕರ್ಣನನ್ನು ಕರ್ಕೊಂಡು ಹೊರಟ. ಕರ್ಣ ಬಾ ನನ್ನೊಟ್ಟಿಗೆ ಅಂತ ರಥದಲ್ಲಿ ಕುಳ್ಳಿರಿಸಿಕೊಂಡು ಕರ್ಣನನ್ನ ಕೃಷ್ಣ ಹೋಗ್ತಾ ಇದ್ದಾನೆ. ಕರ್ಣನಿಗೆ ಕೆಲವೊಂದು ರಹಸ್ಯವನ್ನ ಕೃಷ್ಣ ಹೇಳುತ್ತಾನೆ. ಉಪಾಸಿತಾಸ್ತೆ ರಾಧೇಯ ಬ್ರಾಹ್ಮಣಾ ವೇದಪಾರಗಾ ತತ್ವಾರ್ಥಂ ಪರಿಪೃಷ್ಟಾಶ್ಚ ನಿಯತೆ ನಾನುಸೂಯತ. ಕರ್ಣ, ನೀನು ಬೇಕಾದಷ್ಟು ಬ್ರಾಹ್ಮಣ ಸೇವೆಯನ್ನು ಮಾಡಿದ್ದಿ, ವೇದ ವೇದಾಂಗ ಪಾರಂಗತನಾಗಿದ್ದಿ, ನಿಯಮವನ್ನು ಅನುಸರಿಸಿ ಅಸೂಯೆ ಇಲ್ಲದೆ ಚೆನ್ನಾಗಿ ಅಧ್ಯಯನ ಶಾಸ್ತ್ರಾಧ್ಯಯನವನ್ನು ಮಾಡಿದ್ದಿ, ಸೂಕ್ಷ್ಮವಾದ ಧರ್ಮವನ್ನು ಕೂಡ ನೀನು ತಿಳಿದಿದ್ದಿ.
ಸೂಕ್ಷ್ಮವಾದ ಧರ್ಮವನ್ನು ನಿನಗೆ ಒಂದು ಹೇಳುತ್ತೇನೆ, ನಿನಗೆ ಅರ್ಥ ಆಗ್ತದೆ. ಕಾನೀನಶ್ಚ ಸಹೋಡಶ್ಚ ಕನ್ಯಾಯಾಂ ಯಶ್ಚ ಜಾಯತೆ ಓಢಾರಂ ಪಿತರಂ ತಸ್ಯ ಪ್ರಾಹುಹು ಶಾಸ್ತ್ರವಿದೋ ಜನಾಃ. ಶಾಸ್ತ್ರವನ್ನು ತಿಳಿದ ಜನರು ಏನು ಹೇಳ್ತಾರೆ ಅಂದರೆ, ಇಬ್ಬರು ಇದ್ದಾರೆ, ಕಾನೀನ ಮತ್ತು ಸಹೋಡ. ಕಾನೀನ ಅಂದರೆ ಕನ್ಯೆಯಲ್ಲಿ ಜನಿಸಿದವ ಅಂತ ಅರ್ಥ. ಸಹೋಡ ಅಂದರೆ ಮದುವೆ ಆಗದೇನೆ ಗರ್ಭವತಿ ಆಗಿರುತ್ತಾಳೆ, ಮದುವೆ ಆದಮೇಲೆ ಮಗುವಿಗೆ ಜನ್ಮವನ್ನು ಕೊಡ್ತಾಳೆ, ಇವ ಸಹೋಡ. ಕಾನೀನ ಅಂದರೆ ಕನ್ಯೆಯಾವಸ್ಥೆಯಲ್ಲಿ ಕನ್ಯಾವಸ್ಥೆಯಲ್ಲಿಯೇ ಮಗುವನ್ನು ಪಡೆದಿರಬೇಕು. ಸಹೋಡ ಅಂದರೆ ಮದುವೆ ಆಗದೆ ಗರ್ಭವತಿ ಆಗಿರ್ತಾಳೆ, ಮದುವೆ ಆದ ಮೇಲೆ ಮಕ್ಕಳಾಗ್ತಾರೆ, ಇವರು ಸಹೋಡ ಅಂತ. ಹೀಗೆ ಕಾನೀನ ಆಗಬಹುದು, ಸಹೋಡ ಆಗಬಹುದು. ಆದರೆ ಅವಳನ್ನು ಯಾರು ವಿವಾಹ ಆಗ್ತಾನೋ ಅವನೇ ಆ ಮಗುವಿಗೆ ತಂದೆ ಆಗ್ತಾನೆ. ಆ ಪುರುಷ ಇವಳನ್ನು ಮದುವೆ ಆದರೆ, ಕನ್ಯೆಯನ್ನು ಮದುವೆ ಆದರೆ, ಮಗುವಿಗೆ ಜನ್ಮವನ್ನು ಕೊಟ್ಟ ಕನ್ಯೆಯನ್ನು ಮದುವೆ ಆದರೆ, ಗರ್ಭವತಿಯಾದ ಕನ್ಯೆಯನ್ನು ಮದುವೆ ಆದರೆ, ಆಗ ಈ ಪುರುಷ ಆ ಮಗುವಿಗೆ ತಂದೆ ಆಗ್ತಾನೆ. ಇದು ಶಾಸ್ತ್ರವನ್ನು ಬಲ್ಲವರು ಹೇಳುವಂಥದ್ದು. ನೀನು ಕೂಡ ಕಾನೀನನಾಗಿದ್ದಿ, ಹೀಗೆಯೇ ಜನಿಸಿದ್ದಿ. ನಿನ್ನ ತಾಯಿ ಯಾರು ಅಂತ ತಿಳ್ಕೊಂಡಿದ್ದೀನಿ. ನಿನ್ನ ತಾಯಿ ಕುಂತಿ. ಕುಂತಿ ನಿನ್ನ ತಾಯಿ. ಕುಂತಿಯನ್ನು ಮದುವೆಯಾದವ ಯಾರು? ಪಾಂಡು. ಆದ್ದರಿಂದ ನಿನಗೆ ತಂದೆ ಯಾರು ಅಂದರೆ ಪಾಂಡು ಮಹಾರಾಜನೇ. ಧರ್ಮಶಾಸ್ತ್ರದ ನಿಶ್ಚಯದ ದೃಷ್ಟಿಯಿಂದ ಧಾರ್ಮಿಕವಾಗಿ ನೀನು ಪಾಂಡುಪುತ್ರನಾಗಿದ್ದಿ. ಪಾಂಡೋಹು ಪುತ್ರೋಸಿ ಧರ್ಮತಃ. ಆದ್ದರಿಂದ ನಿನ್ನ ತಾಯಿಯ ಪಕ್ಷದಲ್ಲಿ ವೃಷ್ಣಿಗಳು ಇದ್ದಾರೆ. ನಿನ್ನ ತಾಯಿ ಕುಂತಿ. ಕುಂತಿಯಲ್ಲಿ ಅವಳು ವೃಷ್ಣಿಗಳ ಪಕ್ಷದವಳು, ಯಾದವರ ಕುಲದವಳು. ಪಿತೃಪಕ್ಷದಲ್ಲಿ ತಂದೆಯ ಕಡೆಯಿಂದ ಪಾಂಡವರಿದ್ದಾರೆ. ಎರಡು ಪಕ್ಷವನ್ನು ನೀನು ತಿಳಿದವನಾಗು.
ಇವತ್ತಿನಿಂದ ನೀನು ನಿನ್ನನ್ನು ಎಲ್ಲರೂ ಕೂಡ ಕುಂತಿಯ ಪುತ್ರ, ಪಾಂಡವರ ಸಹೋದರ, ಮೊದಲು ಹುಟ್ಟಿದವ, ಕುಂತಿಗೆ ಮೊದಲು ಹುಟ್ಟಿದ ಮಗ ಅಂತ ಎಲ್ಲರೂ ಕೂಡ ತಿಳಿಯಲಿ. ಹೀಗೆ ತಿಳಿದರೆ ನಿನ್ನ ಸಹೋದರರಾದ ಪಂಚಪಾಂಡವರು, ದ್ರೌಪದಿಯ ಐವರು ಪುತ್ರರು, ಅಭಿಮನ್ಯು ಕೂಡ ನಿನ್ನ ಕಾಲನ್ನು ಹಿಡಿತಾರೆ. ಪಾದವು ತವ ಗ್ರಹಿ ಗ್ರಹಿಷ್ಯಂತಿ, ನಿನ್ನ ಪಾದವನ್ನು ಹಿಡಿತಾರೆ ಅಂದರೆ ನಮಸ್ಕಾರ ಮಾಡುತ್ತಾರೆ. ಪಾಂಡವರ ಸಲುವಾಗಿ ಬೇಕಾದಷ್ಟು ರಾಜರೆಲ್ಲ ಬಂದಿದ್ದಾರೆ, ಅವರೆಲ್ಲ ನಿನ್ನ ಪಾದವು ತವ ಗ್ರಹಿಷ್ಯಂತಿ, ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡ್ತಾರೆ. ನಿನ್ನಗೆ ಅಭಿಷೇಕ ಮಾಡುವ ಸಲುವಾಗಿ ಎಲ್ಲರೂ ಕೂಡ ರಾಜಕನ್ಯೆ ರಾಜಕನ್ಯೆಯರು, ರಾಜರು ಸುವರ್ಣಮಯವಾದಂತಹ ಕುಂಭಗಳನ್ನು, ಕಲಶಗಳನ್ನು, ಅದಕ್ಕೆ ಹಾಕುವ ಸಲುವಾಗಿ ಔಷಧಿ ಬೀಜಗಳನ್ನು, ಲತೆಗಳನ್ನು, ರತ್ನಗಳನ್ನೆಲ್ಲ ತರ್ತಾರೆ, ನಿನಗೆ ಅಭಿಷೇಕ ಮಾಡ್ತಾರೆ. ಪಟ್ಟಾಭಿಷೇಕದ ಸಲುವಾಗಿ ನಿನ್ನನ್ನು ರಾಜನನ್ನಾಗಿ ಮಾಡಬೇಕು ಅಂತ ಪಟ್ಟಾಭಿಷೇಕದ ಸಲುವಾಗಿ ಪಾಂಡವರ ಪುರೋಹಿತರು ಧೌಮ್ಯರು ಹೋಮವನ್ನು ಮಾಡ್ತಾರೆ. ಪಂಚ ಪಾಂಡವರು ಎಲ್ಲ ಸೇರಿಕೊಂಡು ನಿನಗೆ ಪಟ್ಟಾಭಿಷೇಕ ಮಾಡ್ತಾರೆ, ಕಲಶಾಭಿಷೇಕವನ್ನು ಮಾಡ್ತಾರೆ. ಯುವರಾಜೋಸ್ತುತೇ ರಾಜ ಧರ್ಮಪುತ್ರೋ ಯುಧಿಷ್ಠಿರ. ನಿನಗೆ ಪಟ್ಟಾಭಿಷೇಕ ಮಾಡಿದ್ದ ಮೇಲೆ ಧರ್ಮರಾಜ ಯುಧಿಷ್ಠಿರ ಅವ ಯುವರಾಜನಾಗಲಿ. ಕುಂತಿಗೆ ಹುಟ್ಟಿದ ಮಕ್ಕಳಲ್ಲಿ ಮೊದಲ ಮಗನೇ ನೀನು, ಆದ್ದರಿಂದ ನೀನೇ ರಾಜನಾಗಬೇಕು, ನಿನಗೇ ಪಟ್ಟಾಭಿಷೇಕವನ್ನು ಮಾಡ್ತಾರೆ. ಈ ವಿಷಯ ಎಲ್ಲರಿಗೂ ತಿಳಿಬೇಕು, ಕುಂತಿಯ ಪುತ್ರ ನೀನು ಅಂತ ತಿಳಿಬೇಕು. ಯುಧಿಷ್ಠಿರ ಶ್ವೇತ ವ್ಯಜನವನ್ನು ಧರಿಸಿಕೊಂಡು ನಿನ್ನ ರಥವನ್ನು ಏರಲಿ. ಭೀಮಸೇನ ಶ್ವೇತಛತ್ರವನ್ನು ಹಿಡಿದುಕೊಂಡು ರಥವನ್ನು ಏರಲಿ. ಅರ್ಜುನ ಸಾರಥಿಯಾಗಿ ನಿನ್ನ ರಥವನ್ನು ನಡೆಸಲಿ. ಉಳಿದವರು ಅಭಿಮನ್ಯು ಎಲ್ಲರೂ ಕೂಡ ನಿನ್ನನ್ನು ಹಿಂಬಾಲಿಸಲಿ.
ಸಹೋದರರಾದ ಪಾಂಡವರ ಸಹಿತವಾಗಿ ನೀನು ರಾಜ್ಯವನ್ನು ಭೋಗಿಸು. ಭುಂಕ್ಷ್ವ ರಾಜ್ಯಂ ಮಹಾಬಾಹು ಜಪೈಹಿ ಹೋಮೈಶ್ಚ ಸಂಯುಕ್ತ, ಬೇಕಾದಷ್ಟು ಯಜ್ಞಯಾಗಾದಿಗಳನ್ನು ಮಾಡಿಸು, ಈ ರೀತಿಯಾಗಿ ರಾಜ್ಯವನ್ನು ಭೋಗಿಸು. ಸೂತ ಮಾಗಧರು ನಿನ್ನ ಸ್ತೋತ್ರವನ್ನು ಮಾಡಲಿ. ಈ ರೀತಿಯಾಗಿ ರಾಜ್ಯವನ್ನು ಆಳಿ ನಿನ್ನ ತಾಯಿಯಾದ ಕುಂತಿಗೆ ನೀನು ಸಂತೋಷಪಡಿಸು. ಹೀಗೆ ಕೃಷ್ಣ ಕರ್ಣನನ್ನ ರಥದಲ್ಲಿ ಕುಳ್ಳಿರಿಸಿಕೊಂಡು ಗೂಢವಾದ ಒಂದು ರಹಸ್ಯ ಏನಿದೆ, ಕುಂತಿಯ ಪುತ್ರ ಕರ್ಣ ಕನ್ಯೆಯಾಗಿಯೇ ಸೂರ್ಯನನ್ನ ಆರಾಧಿಸಿ ಮಂತ್ರವನ್ನು ಜಪಿ ಮಾಡಿಸಿ ಮಾಡಿ ಕರ್ಣನನ್ನು ಪಡೆದವಳು ಕುಂತಿ. ಆದರೆ ಕನ್ಯಾವಸ್ಥೆಯಲ್ಲಿ ಮಗುವನ್ನು ಪಡೆದರೆ ಲೋಕಾಪವಾದಕ್ಕೆ ಗುರಿಯಾಗ್ತೇನೆ ಎಂಬ ಹೆದರಿಕೆಯಿಂದ ಬಂಗಾರದ ಪೆಟ್ಟಿಗೆಯಲ್ಲಿ ಆ ಮಗುವನ್ನು ಇರಿಸಿ ಬೇಕಾದಷ್ಟು ರತ್ನಾಭರಣಗಳನ್ನೆಲ್ಲ ಆ ಪೆಟ್ಟಿಗೆಯಲ್ಲಿ ಇಟ್ಟು ಅದನ್ನು ನೀರಿನಲ್ಲಿ ತೇಲಿಬಿಟ್ಟಿದ್ದಾಳೆ. ಆ ಮಗು ಸಿಕ್ಕಿದ್ದು ಸೂತನಾದ ಅಧಿರಾತನೆ ಅಧಿರಥನಿಗೆ. ಅಧಿರಥನೇ ತಂದೆಯಾದ. ಅವನ ಹೆಂಡತಿ ರಾಧೆ ಅವಳೇ ತಾಯಿಯಾಗಿ ಬಿಟ್ಲು. ಆದರೆ ಯಾರ ಮಗು ಕರ್ಣ? ಕುಂತಿಯ ಮಗು. ಈ ವಿಷಯವನ್ನ, ಗೂಢವಾದ ರಹಸ್ಯವನ್ನ ಕೃಷ್ಣ ಹೇಳಿದ. ಕರ್ಣ ಅದನ್ನೆಲ್ಲ ಕೇಳಿದ. ಕರ್ಣ ಹೇಳುತ್ತಾನೆ, ಅಸಂಶಯಂ ಸಹೃದಾತ್ ಮೇ ಪ್ರಣಯಾಚಾಸ್ತ ಕೇಶವ. ಕೇಶವ, ಕೃಷ್ಣ, ನನ್ನ ಮೇಲೆ ಪ್ರೀತಿಯಿಂದ ಈ ವಿಷಯವನ್ನೆಲ್ಲ ನೀನು ಹೇಳಿದ್ದಿ. ಶ್ರೇಯಸ್ಕಾಮತಯೈವಚ, ನನ್ನ ಶ್ರೇಯಸ್ಸನ್ನು ಬಯಸಿದವನಾಗಿ ನೀನು ಎಲ್ಲ ವಿಷಯವನ್ನು ಹೇಳಿದ್ದಿ. ಧರ್ಮಶಾಸ್ತ್ರಕ್ಕೆ ಅನುಗುಣವಾಗಿ ಧಾರ್ಮಿಕವಾಗಿ ನಾನು ಪಾಂಡುಪುತ್ರನಾಗಿದ್ದೇನೆ, ಇದನ್ನು ನಾನು ಅಂಗೀಕರಿಸ್ತೇನೆ. ಇರಲಿ, ಬಹಳ ಸಂತೋಷ ಆಯಿತು. ಸೂರ್ಯನ ಮಾತಿನಂತೆ ಸೂರ್ಯನಿಂದ ಗರ್ಭವನ್ನು ಧರಿಸಿದವಳು ಕುಂತಿ. ಆದರೆ ಹುಟ್ಟಿದ ಮೇಲೆ ನನ್ನನ್ನು ನೀರಿನಲ್ಲಿ ಬಿಟ್ಟು ಬಿಡುತ್ತಾಳ ಬಿಟ್ಟು ಬಿಟ್ಟು ಬಿಟ್ಟಿದ್ದಾಳೆ.
ಕುಂತಿಯ ತುವಹಂ ಅವಾಕೀರ್ಣ ಯತಾನ ಕುಲಜಸ್ತತ. ಒಳ್ಳೆಯ ಕುಲದಲ್ಲಿ ಹುಟ್ಟಿಲ್ಲ ಇವ ಇವ ಅಂತ ಹೇಳಿ ನನ್ನನ್ನು ಬಿಟ್ಟಿದ್ದಾಳೋ ಏನೋ ಗೊತ್ತಿಲ್ಲ, ಅಂತೂ ನೀರಿನಲ್ಲಿ ಬಿಟ್ಟು ಬಿಟ್ಲು ನನ್ನನ್ನು. ಸೂತೋಹಿ ಮಾಂ ಅಧಿರಥಃ, ನೀರಿನಲ್ಲಿ ಬಂದಂತಹ ನನ್ನನ್ನು ಸೂತನಾದ ಅಧಿರಥ ಎತ್ತಿಕೊಂಡ, ಪ್ರೀತಿಯಿಂದ ತೆಗೆದುಕೊಂಡ. ಅವನ ಹೆಂಡತಿ ರಾಧೆ ನೋಡಿದ್ಲು. ನನ್ನನ್ನು ಮಗುವನ್ನು ನೋಡಿದ ಕೂಡಲೇ ಅವಳ ಎದೆಯಿಂದ ಹಾಲು ಸುರಿತು. ನಾನು ಪಾನ ಮಾಡಿದೆ. ಸೂತನಾದ ಅಧಿರಥನ ಪತ್ನಿಯ ರಾಧೆಯ ಎದೆ ಹಾಲನ್ನು ಕುಡಿದೆ ನಾನು. ಮತ್ಸ್ನೇಹ ಚೈವ ರಾಧಾಯ ಸದ್ಯ ಕ್ಷೀರಂ ಅವಾಪತತ್. ಮಾತ್ರವಲ್ಲ, ಎಷ್ಟು ಚೆನ್ನಾಗಿ ನನ್ನನ್ನು ನೋಡಿಕೊಂಡಿದ್ದಾಳೆ. ಸಾಮೇ ಮೂತ್ರಂ ಪುರೀಶಂಚ ಪ್ರತಿ ಜಗ್ರಾಹ ಕೇಶವ, ನನ್ನ ಮೂತ್ರ ಪುರೀಷಗಳನ್ನೆಲ್ಲ ಅವಳು ತೆಗೆದಿದ್ದಾಳೆ. ತಾಯಿಯಾದವಳು ಮಗುವನ್ನು ಯಾವ ರೀತಿಯಾಗಿ ರಕ್ಷಣೆ ಮಾಡ್ತಾಳೆ, ಅದೇ ರೀತಿಯ ಪ್ರೀತಿಯನ್ನು ಸ್ನೇಹವನ್ನು ತೋರಿಸಿ ನನ್ನನ್ನು ರಕ್ಷಣೆ ಮಾಡಿದ್ದಾಳೆ. ಅಂಥವಳ ರಾಧೆಯ ಈ ಋಣವನ್ನು ನಾನು ಹೇಗೆ ತೀರಿಸಲಿ? ಅದರಲ್ಲಿಯೂ ಕೂಡ ಸೂತನಾದ ಅಧಿರಥ ನನ್ನನ್ನು ಮಗನೇ ಮಗನೇ ಇವ ನನ್ನ ಮಗನೇ ಅಂತ ತಿಳ್ಕೊಂಡಿದ್ದಾನೆ. ನಾನು ಕೂಡ ಪ್ರೀತಿಯಿಂದ ಇವನೇ ನನ್ನ ತಂದೆ ಅಂತ ತಿಳ್ಕೊಂಡಿದ್ದೇನೆ. ಪುತ್ರವಾತ್ಸಲಿಂದ ಪುತ್ರವಾತ್ಸಲ್ಯದಿಂದ ನನಗೆ ಸೂತನಾದ ಅಧಿರಥ ಜಾತಕರ್ಮವನ್ನು ಮಾಡಿದ, ನಾಮಕರಣವನ್ನು ಮಾಡಿದ. ನಾಮ ವೈ ವಸುಷೇಣೇತಿ ಕಾರಯಮಾಸ ವೈದ್ಯುಜೈ, ಬ್ರಾಹ್ಮಣರಿಂದ ಮಾಡಿಸಿದ ವಸುಷೇಣ ಅಂತ ಹೆಸರನ್ನು ಇಟ್ಟಿದ್ದಾನೆ ನನಗೆ. ಸೂತರ ಜಾತಿಯ ಹೆಣ್ಣನ್ನು ಕೊಟ್ಟು ಮದುವೆ ಮಾಡಿಸಿದ. ನನಗೆ ಬೇಕಾದಷ್ಟು ಮಕ್ಕಳು ಕೂಡ ಹುಟ್ಟಿದ್ದಾವೆ. ತಾಸು ಪುತ್ರಾಶ್ಚ ಪೌತ್ರಾಶ್ಚ ಮಮ ದಾತ ಜನಾರ್ದನ. ಅವರೆಲ್ಲರಲ್ಲಿಯೂ ಕೂಡ ನನಗೆ ಬಹಳ ಪ್ರೀತಿ ಉಂಟಾಗಿದೆ, ಕಾಮಬಂಧನವಾದಂತಹ ಪ್ರೀತಿ ಉಂಟಾಗಿದೆ. ಈಗ ನೋಡಿದರೆ ನೀನು ಇವರನ್ನೆಲ್ಲ ಬಿಟ್ಟು ಕುಂತಿಯ ಮಗ ಅಂತ ಬಾ, ನಿನಗೆ ರಾಜ್ಯ ಕೊಡ್ತೇನೆ, ಬಂಗಾರ ಕೊಡ್ತೇನೆ, ಬೇಕಾದಷ್ಟು ರಾಜ್ಯವನ್ನು ಭೋಗಿಸು ಅಂತ ಹೇಳಿ ಹೇಳ್ತಾ ಇದೆಯಲ್ಲ. ಆದರೆ ಆ ಹಣದ ಆಸೆಯಿಂದ, ಬಂಗಾರದ ಆಸೆಯಿಂದ, ರಾಜ್ಯದ ಆಸೆಯಿಂದ ಇಷ್ಟೆಲ್ಲ ಪ್ರೀತಿಯನ್ನು ನನ್ನ ಮೇಲೆ ಮಾಡುತ್ತಾ ಇರುವ ಇರುವ ಇವರನ್ನು ನಾನು ತ್ಯಜಿಸಲು ಸಾಧ್ಯ ಇಲ್ಲ.
ಹರ್ಷಾತ್ ಭಯಾತ್ ವಾ ಗೋವಿಂದ ಮಿಥ್ಯಾ ಕರ್ತುಂ ತದುತ್ಸಹೇ. ನಾನು ಬಯಸುವವನಲ್ಲ ಕೃಷ್ಣ, ನನ್ನನ್ನು ಇನ್ನೂ ಅಷ್ಟು ಪ್ರೀತಿ ಮಾಡಿದವ ಅಂದರೆ ದುರ್ಯೋಧನ. ಒಂದು ವೇಳೆ ನಾನು ಸಾಯುವ ಪರಿಸ್ಥಿತಿ ಇತ್ತು, ಆ ಪರಿಸ್ಥಿತಿಯಲ್ಲಿ ನನ್ನನ್ನು ಕರೆದು ತಗೋ, ನಿನಗೆ ನನ್ನ ಅರ್ಧ ರಾಜ್ಯವನ್ನು ಕೊಡ್ತೇನೆ, ಅಂಗರಾಜ್ಯವನ್ನು ಕೊಡ್ತೇನೆ ಅಂತ ಆ ಅಂಗರಾಜ್ಯವನ್ನು ಕೊಟ್ಟು ಅಲ್ಲಿ ಪಟ್ಟಾಭಿಷಿಕ್ತನನ್ನಾಗಿ ಮಾಡಿದ್ದಾನೆ ನನ್ನ ಸ್ನೇಹಿತ. ಇಂತಹ ದುರ್ಯೋಧನ ನನ್ನ ಮೇಲೆ ನಂಬಿಕೆಯನ್ನು ಇಟ್ಟು ಈಗ ಯುದ್ಧವನ್ನು ಸಾರಿದ್ದಾನೆ. ದ್ವಂದ್ವ ಯುದ್ಧ, ಇಬ್ಬರೇ ಯುದ್ಧ ಮಾಡುವುದರಲ್ಲಿ ಸವ್ಯಸಾಚಿಯಾದಂತಹ ಅರ್ಜುನನ ಒಟ್ಟಿಗೆ ಯುದ್ಧ ಮಾಡುವ ಪರಾಕ್ರಮವುಳ್ಳವ ಅಂದರೆ ಅದು ಕರ್ಣ. ಆದ್ದರಿಂದಲೇ ನನ್ನ ಮೇಲೆ ಅಷ್ಟು ನಂಬಿಕೆಯನ್ನು ಇಟ್ಟಿದ್ದಾನೆ, ನಂಬಿಕೆಯನ್ನು ಇಟ್ಟೆ ಯುದ್ಧವನ್ನು ಸಾರಿದ್ದಾನೆ. ಅಂತಹ ದುರ್ಯೋಧನನನ್ನು ನಾನು ನಿನ್ನ ರಾಜ್ಯದ ಆಸೆಯಿಂದ ಬಿಟ್ಟು ಬಿಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ದುರ್ಯೋಧನನನ್ನ, ಸೂತನನ್ನ, ರಾಧೆಯನ್ನ ತ್ಯಜಿಸುವುದಿಲ್ಲ ನಾನು. ನೀನೇನೋ ನಮ್ಮ ಹಿತಕ್ಕಾಗಿ ಮಾತನಾಡಿದ್ದಿ. ಒಂದು ವೇಳೆ ನಿನ್ನ ಪಕ್ಷವನ್ನು ಸೇರಿದೆ ಅಂತ ಆದರೆ ನನಗೆ ಮತ್ತು ಸವ್ಯಸಾಚಿಯಾದ ಅರ್ಜುನಿಗೆ ಅರ್ಜುನನ ಒಟ್ಟಿಗೆ ಯುದ್ಧ ನಡೆಯುವುದಿಲ್ಲ, ಆಗ ಕಳಂಕ ಬರ್ತದೆ. ಇಬ್ಬರಿಗೂ ಕೂಡ, ಅರ್ಜುನ ಮತ್ತು ಕರ್ಣನಿಗೆ ಯುದ್ಧ ಆಗಿಲ್ಲ ಅಂತ ಅಕೀರ್ತಿ ಉಂಟಾದೀತು. ನನ್ನ ಮೇಲೆ ಇಷ್ಟು ನಿನಗೆ ಪ್ರೀತಿ ಇದೆ ಅಂತ ಆದರೆ ಕೃಷ್ಣ, ಒಂದು ಕೆಲಸವನ್ನು ನನಗೆ ಮಾಡು, ಉಪಕಾರವನ್ನು ಮಾಡು. ಯಾವ ಉಪಕಾರ? ಮಂತ್ರಸ್ಯ ನಿಯಮಂ ಕುರಿಯಾ ತ್ವಂ ಅತ್ರ ಮಧುಸೂದನ. ನೀನು ಹೇಗ ಏನು ಈಗ ಈ ರಹಸ್ಯವನ್ನು ಹೇಳಿದ್ದೀ, ಈ ರಹಸ್ಯವನ್ನ ರಹಸ್ಯವನ್ನಾಗಿಯೇ ಇಡು, ಯಾರಿಗೂ ಹೇಳಲಿಕ್ಕೆ ಹೋಗಬೇಡ. ಇದು ನನ್ನ ಹಿತಕ್ಕಾಗಿ ನೀನು ಮಾಡಬೇಕಾದ ಕಾರ್ಯ.
ಯುಧಿಷ್ಠಿರ ಈ ವಿಷಯ ಅವನಿಗೆ ಗೊತ್ತಾದರೆ, ಕುಂತಿಯ ಹಿರಿಮಗ ನಾನು ಅಂತ ಯುಧಿಷ್ಠಿರನಿಗೆ ಗೊತ್ತಾದರೆ ಧರ್ಮಾತ್ಮನಾದವ, ಶ್ರೇಷ್ಠವಾದ ವ್ರತವನ್ನು ಆಚರಿಸುವವ, ಸಾಮಾನ್ಯ ಅಲ್ಲ ಯುಧಿಷ್ಠಿರ ಅಂದರೆ. ಕುಂತಿಯ ಪ್ರಥಮ ಪುತ್ರ ಕರ್ಣ ಅಂತ ತಿಳಿದರೆ ತಾನಾಗಿಯೇ ರಾಜ್ಯವನ್ನು ನನಗೆ ಬಿಟ್ಟುಕೊಡ್ತಾನೆ ಅವ. ಕುಂತಿಯ ಪ್ರಥಮದಂ ಪುತ್ರಂ ನಸ ರಾಜ್ಯಂ ಗ್ರಹಿಷ್ಯತಿ. ನನಗೆ ರಾಜ್ಯವನ್ನು ಬಿಟ್ಟುಕೊಟ್ಟರೆ ನಾನು ಏನು ಮಾಡ್ತೇನೆ ತಿಳಿದಿದ್ದೀಯ ಕೃಷ್ಣ ನೀನು? ದುರ್ಯ ದುರ್ಯೋಧನನಿಗೆ ಕೊಟ್ಟು ಬಿಡ್ತೇನೆ ನಾನು. ಸ್ಫೀತಂ ದುರ್ಯೋಧನ ಐವ ಸಂಪ್ರದದ್ಯಾಮ್ಯರಿಂದಮ. ಯುಧಿಷ್ಠಿರ ಕೊಟ್ಟ ರಾಜ್ಯವನ್ನು ನಾನು ದುರ್ಯೋಧನನಿಗೆ ಕೊಟ್ಟರೆ ಕೃಷ್ಣ ಅಧರ್ಮ ಮತ್ತೆ ಹೆಚ್ಚಾದೀತು. ದುರ್ಯೋಧನ ಹೇಗೆ ಅಂತ ನನಗೆ ಗೊತ್ತಿದೆ, ಆದರೆ ನನಗೆ ಸಹಾಯ ಮಾಡಿದ್ದಾನೆ ಅಲ್ವಾ, ಆ ಕಾರಣದಿಂದ ದುರ್ಯೋಧನನ ಪಕ್ಷವನ್ನು ವಹಿಸಿಕೊಂಡಿದ್ದೇನೆ. ನಿನ್ನ ಅವತಾರ ಕಾರ್ಯ ನಾನು ಒಂದು ವೇಳೆ ಪಾಂಡವರ ಪಕ್ಷ ಸೇರಿದೆ ಅಂತ ಆದರೆ ನಿನ್ನ ಅವತಾರ ಕಾರ್ಯ ಆಗ ವ್ಯರ್ಥ ಆಗಬೇಕಾದೀತು. ನನಗೆ ರಾಜ್ಯವನ್ನು ಸಿಕ್ ರಾಜ್ಯ ಕೊಟ್ಟರೆ ದುರ್ಯೋಧನ ಮಿತ್ರ ಯುದ್ಧದ ವಿಷಯದಲ್ಲಿ ಮಾತನಾಡುವುದಿಲ್ಲವ, ಭೂಭಾರ ಹರಣ ಕಾರ್ಯ ಅದು ಆಗುವುದಿಲ್ಲ. ಆದ್ದರಿಂದ ಕೃಷ್ಣ, ನನ್ನ ಒಂದು ಆಶಯ, ಈ ಮಾತನ್ನ, ಈ ರಹಸ್ಯವನ್ನ ಗೂಢವಾಗಿ ನೀನು ಇಡಬೇಕು. ಇವತ್ತಿನಿಂದ ಒಂದು ಯಜ್ಞ ಪ್ರಾರಂಭ ಆಗ್ತದೆ. ಯಾವ ಯಜ್ಞ? ಅದೇ ಶಸ್ತ್ರಯಜ್ಞ. ದುರ್ಯೋಧನನ ಯಜ್ಞ ಅದು ಶಸ್ತ್ರಯಜ್ಞ. ಆ ಯಜ್ಞದಲ್ಲಿ ನೀನೇ ಅಧ್ವರಿಯು, ಅರ್ಜುನ ಹೋತೃ, ಗಾಂಡೀವ ಎಂಬುದು ಸುರ್ಕು, ಎಲ್ಲ ಪುರುಷರ ಪರಾಕ್ರಮ ಅದು ಆಜ್ಯ ತುಪ್ಪ. ಭೀಮ ಆ ಯಜ್ಞದಲ್ಲಿ ಉದ್ಗಾತೃ ಮತ್ತು ಪ್ರಸ್ತೋತೃ ಆಗ್ತಾನೆ. ಬ್ರಹ್ಮನಾಗಿ ಧರ್ಮಾತ್ಮನಾದ ಯುಧಿಷ್ಠಿರ ಕೂತುಕೊಳ್ಳುತ್ತಾನೆ. ಕರ್ಣಿ, ನಾಲೀಕ, ನಾರಾಚ ಮೊದಲಾದ ನವಿಲುಗರೆಗಳಿಂದ ಕೂಡಿದ ಬಾಣವಿಶೇಷಗಳು ಇವೆಲ್ಲ ಕಲಶಗಳು ಆಗ್ತಾವೆ. ಧನುಸ್ಸುಗಳು ಕೈಗೆ ಹಾಕುವ ಪವಿತ್ರಗಳಾಗ್ತವೆ.
ದುರ್ಯೋಧನನೇ ದೀಕ್ಷೆಯನ್ನು ಹೊಂದಿದ ಯಜಮಾನ, ದೊಡ್ಡ ಸೈನ್ಯವೇ ಅವನ ಪತ್ನಿ. ದೃಷ್ಟದ್ಯುಮ್ನನೇ ಈ ಯಜ್ಞದ ದಕ್ಷಿಣೆ. ಯಾವಾಗ ನಾನು ಅರ್ಜುನನಿಂದ ಕೊಲ್ಲಲ್ಪಡ್ತೇನೋ, ಸಾಯ್ತೇನೋ, ಆಗ ಯಜ್ಞಕ್ಕೆ ಪುನಶ್ಚಿತಿ ಉಂಟಾಗ್ತದೆ. ಭೀಮಸೇನ ಯಾವಾಗ ದುಶ್ಯಾಸನನ್ನು ಕೊಂದು ಅವನ ರಕ್ತವನ್ನು ಪಾನ ಮಾಡುತ್ತಾನೋ ಆಗ ಸೋಮ ಅಭಿಶ್ರವಣ ಯಜ್ಞದಲ್ಲಿ ಉಂಟಾಗ್ತದೆ. ಯಾವಾಗ ಶಿಖಂಡಿ ಮತ್ತು ದೃಷ್ಟದ್ಯುಮ್ನರು ಭೀಷ್ಮ ದ್ರೋಣರನ್ನು ಸಂಹಾರ ಮಾಡುತ್ತಾರೋ ಆಗ ಯಜ್ಞ ಅವಸಾನವನ್ನು ಹೊಂದುತ್ತದೆ. ಯಾವಾಗ ಮಹಾಬಲಿಷ್ಠನಾದ ಭೀಮಸೇನ ದುರ್ಯೋಧನನನ್ನು ಕೊಲ್ಲುತ್ತಾನೋ ಆಗ ಯಜ್ಞ ಸಮಾಪ್ತಿಯಾಗ್ತದೆ. ಧೃತರಾಷ್ಟ್ರನ ಸೊಸೆಯರು, ಅವರ ಸೊಸೆಯರು, ಮಕ್ಕಳು ಮೊಮ್ಮಕ್ಕಳನ್ನೆಲ್ಲ ಕಳೆಗೊಂಡು ಕಳೆಕೊಂಡು ಯುದ್ಧಭೂಮಿಯಲ್ಲಿ ನಾಯಿ ನರಿ ಪಕ್ಷಿಗಳಿಂದ ಕೂಡಿದ ಯುದ್ಧಭೂಮಿಯಲ್ಲಿ ಅಳುತ್ತಾ ಇರುವಂತಹ ಗಾಂಧಾರಿಯ ಜೊತೆಯಲ್ಲಿ ಯಾವಾಗ ಎಲ್ಲರೂ ಸೇರಿ ಅಳ್ಳಿಕ್ಕೆ ಶುರು ಮಾಡ್ತಾರೋ ಅದೇ ಅವಭೃತ, ಅದೇ ಕಣ್ಣೀರು ಅವಭೃತ ಆಗ್ತದೆ. ಆದ್ದರಿಂದ ಕೃಷ್ಣ, ಈ ದುರ್ಯೋಧನನ ಶಸ್ತ್ರಯಜ್ಞ ನಡೀಲಿ, ಈ ರೀತಿಯಾಗಿ ಅವಭೃತ ನಡೀಲಿ, ನಿನ್ನ ಅವತಾರ ಕಾರ್ಯ ಇದು ಸರಿಯಾಗಲಿ, ವ್ಯರ್ಥ ಆಗುವುದು ಬೇಡ. ಮುಂದೆ ನೀನು ಏನು ಮಾಡಬೇಕು ಅಂತ ಇದ್ದಿದ್ದೀಯೋ ಇದ್ದೀಯೋ ಅದನ್ನು ನೀನು ಮಾಡುವವನಾಗು. ಸಮುಪಾನಯ ಕೌಂತೇಯಂ ಯುದ್ಧಾಯ ಮಮ ಕೇಶವ ಮಂತ್ರ ಸಂವರಣಂ ಕುರುವನ್ ನಿತ್ಯಮೇವ ಪರಂ ತವ. ನಮ್ಮ ಈ ಸಂಭಾಷಣೆ ಯಾವಾಗಲೂ ರಹಸ್ಯದಲ್ಲಿ ಇಡು. ನನ್ನ ಜೊತೆಯಲ್ಲಿ ಯುದ್ಧವನ್ನು ಮಾಡುವ ಸಲುವಾಗಿ ಯುಧಿಷ್ಠಿರನನ್ನು ಕರ್ಕೊಂಡು ಬಾ ಕೃಷ್ಣ ಅಂತ ಕೃಷ್ಣನಿಗೆ ಕರ್ಣ ಇಷ್ಟು ಹೇಳಿದ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣ ಅರ್ಪಣ ವಸ್ತು.